Biocon ಸಂಸ್ಥಾಪಕಿ Kiran Majumdar Shah ಅವರು ಮಂಗಳವಾರ ಕರ್ನಾಟಕದ ಉಪಮುಖ್ಯಮಂತ್ರಿ DK Shivakumar ಅವರನ್ನ ಅವರ ನಿವಾಸದಲ್ಲಿ ಭೇಟಿಯಾಗಿದ್ದಾರೆ. ಈ ಭೇಟಿ Bengaluru ಇನ ಮೂಲಸೌಕರ್ಯ ಸಮಸ್ಯೆಗಳ ಬಗ್ಗೆ ಉಭಯ ನಾಯಕರ ನಡುವೆ ನಡೆದ ಸಾರ್ವಜನಿಕ ವಾಗ್ವಾದದ ನಂತರ ನಡೆದಿರುವುದು. ಇತ್ತೀಚೆಗಷ್ಟೇ Kiran Majumdar Shah ಅವರು Bengaluru ಇನ ಕಳಪೆ ರಸ್ತೆ ಹಾಗೆ ಕಸದ ಸಮಸ್ಯೆಯನ್ನ ತಮ್ಮ ಎಕ್ಸ್ ಪೋಸ್ಟ್ನಲ್ಲಿ ವ್ಯಕ್ತಪಡಿಸಿದ್ರು. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಂತಹ ಉಪಮುಖ್ಯಮಂತ್ರಿ DK Shivakumar ಅವರು ಮಜುಂದಾರ್ ಶಾ ಅವರ ಟೀಕೆ ವೈಯಕ್ತಿಕ ಅಜೆಂಡಾ ಹೊಂದಿದೆ ಅಂತ ಹೇಳಿದ್ರು. ಈ ಬಗ್ಗೆ ಮಜುಂದಾರ್ ಶಾ ತೀಕ್ಷ್ಣವಾಗಿ ರಿಯಾಕ್ಟ್ ಮಾಡಿದ್ರು. ತಮ್ಮ ಪೋಸ್ಟ್ನಲ್ಲಿ ಅದನ್ನ ಸ್ಪಷ್ಟ ಕೂಡ ಪಡಿಸಿದ್ರು. ನಾವು ಹಿಂದಿನ BJP ಹಾಗೆ JDS ಸರ್ಕಾರದ ಸಮಯದಲ್ಲೂ ಕೂಡ ಮೂಲ ಸೌಕರ್ಯದ ಬಗ್ಗೆ ಟೀಕೆ ಮಾಡಿದ್ದೀವಿ, ಇದು ವೈಯಕ್ತಿಕ ಉದ್ದೇಶ ಅಲ್ಲ ಅಂತ. ಕೆಆರ್ಪುರಂದಲ್ಲಿ ನಡೆದ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ DK Shivakumar ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ರು. ಅವರಿಗೆ ವೈಯಕ್ತಿಕ ಅಜೆಂಡಾ ಇದೆ, ಹಿಂದಿನ BJP ಆಡಳಿತದ ಸಮಯದಲ್ಲಿ ಯಾಕೆ ಮಾತನಾಡಲಿಲ್ಲ? ಅವರ ಈ ಹೇಳಿಕೆ Bengaluru ಇನ ರಸ್ತೆಗಳ ಹದಗೆಟ್ಟ ಸ್ಥಿತಿಯ ಬಗ್ಗೆ Kiran Majumdar Shah ಮತ್ತು ಮೋಹನ್ ದಾಸ್ ಪೈ ಅವರ ಟ್ವೀಟ್ಗೆ ಸಂಬಂಧಪಟ್ಟಿತ್ತು ಅಂತ. ಇದೆಲ್ಲವೂ ಆದಮೇಲೆ ಮಜುಂದಾರ್ ಶಾ ಅವರು ತಮ್ಮ ಪೋಸ್ಟ್ನಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ, ಇದು ನಿಜ ಅಲ್ಲ, ನಾನು ಹಾಗೆ ಮೋಹನ್ ದಾಸ್ ಪೈ ನಮ್ಮ ನಗರ Bengaluru ಹದಗೆಟ್ಟ ಮೂಲಸೌಕರ್ಯದ ಬಗ್ಗೆ ಹಿಂದಿನ ಸರ್ಕಾರಗಳಲ್ಲೂ ಟೀಕೆ ಮಾಡಿದ್ದೀವಿ, ಇದು ವೈಯಕ್ತಿಕ ಉದ್ದೇಶ ಆಗಿರಲಿಲ್ಲ ಅಂತಾನು ಹೇಳಿದ್ರು. ಈ ರಸ್ತೆ ಗುಂಡಿಗಳ ವಿಚಾರವಾಗಿ, Bengaluru ಇನ ಸಮಸ್ಯೆ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲೇ ಒಂದಷ್ಟು ವಾದ ಪ್ರತಿವಾದವನ್ನ ಮಾಡಿದಂತಹ DK Shivakumar ಹಾಗೆ Kiran Majumdar Shah ಅವರು ಈಗ ಮೀಟ್ ಆಗಿರೋದು ಒಂದು ರೀತಿ ಕುತೂಹಲಕ್ಕೂ ಕೂಡ ಕಾರಣ ಆಗಿದೆ. ಯಾಕೆಂದ್ರೆ ಒಂದ್ ರೀತಿ ಟ್ವೀಟ್ ವಾರ್ ನಡೆದಿತ್ತು ಇವರಿಬ್ಬರ ಮಧ್ಯೆ. ಈಗ ಆಲ್ ಆಫ್ ಸಡನ್ ಯಾಕೆ ಈ ಭೇಟಿಯನ್ನು ಕುತೂಹಲ ಇದೆ. ಇದ್ರ ಬಗ್ಗೆ ಟ್ವೀಟ್ ಮಾಡಿರೋ DK Shivakumar ಅವರು, ನಮ್ಮ ನಿವಾಸದಲ್ಲಿ ಇವತ್ತು ಉದ್ಯಮಿ ಹಾಗೆ ಬಯೋಕಾನ್ ಮುಖ್ಯಸ್ಥೆ Kiran Majumdar Shah ಅವರನ್ನ ಭೇಟಿ ಮಾಡಿ ಸಂತೋಷ ಆಯಿತು. Bengaluru ಸೇರಿದ ಹಾಗೆ ಕರ್ನಾಟಕದ ಬೆಳವಣಿಗೆ ಮುಂದಿನ ಹಾದಿ ಬಗ್ಗೆ ಚರ್ಚೆ ಮಾಡಿದೀವಿ ಅಂತ ಮಾಹಿತಿ ಹಂಚಿಕೊಂಡಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯನವರನ್ನು ಕೂಡ ಭೇಟಿ ಮಾಡಿದಂತಹ Kiran Majumdar Shah ಅವರು ದೀಪಾವಳಿ ಹಬ್ಬದ ಶುಭಾಶಯವನ್ನ ಕೋರಿದ್ದಾರೆ ಅಂತ ಸಿಎಂ ಸಿದ್ದರಾಮಯ್ಯನವರು ಕೂಡ ಇದನ್ನ ಟ್ವೀಟ್ ಮಾಡಿದ್ದಾರೆ. ಒಟ್ಟಲ್ಲಿ ಈ ಭೇಟಿ ನಂತರದಲ್ಲಿ Bengaluru ಸಮಸ್ಯೆಗಳ ಬಗ್ಗೆ ಮತ್ತೆ ಏನಾದರೂ Kiran Majumdar Shah ಅವರು ಪ್ರಸ್ತಾಪ ಮಾಡ್ತಾರಾ ವಿಷಯಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ, ಮತ್ತೆ ಸರ್ಕಾರವನ್ನ ಟೀಕಿಸೋ ಕೆಲಸ ಮಾಡ್ತಾರಾ ಅಥವಾ ಅದು ಇಲ್ಲಿಗೆ ಸ್ಟಾಪ್ ಆಗತ್ತಾ, ಕಾದು ನೋಡಬೇಕು.